ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ. ಓ, ನಿಂಗೆ ರಾಶಿ ಇಷ್ಟ ಅಲ್ಲ? ಕೊಟ್ಟ ಎಲ್ಲರಿಗೂ ಕೊಡ್ದಾನೆ. ಹಲಸಿನ ಹಣ್ಣಿನ ಸೀಸನ್ನು, ನಾವಷ್ಟೇ ಅಲ್ಲ ಮಕ್ಕಳಿಗೂ ತಿನ್ಸ್ಬೇಕಲ್ವ ಹಲಸಿನ ಹಣ್ಣನ್ನ. ಏನ್ ಪ್ರೀತಿ. ಹ್ಮ್ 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 ಇಷ್ಟ ನಿಂಗೆಲ್ಲ ಸಾಕಾಗ್ತಾ? ಎಲ್ಲರದು ಗಲಾಟೆ ಯಾಕೆ ಹೇಳಿ? ಹಲಸಿನ ಹಣ್ಣು ಬೇಕು ಅಂತ. ಅಂತದ್ದು ನಿಂಗ ನಿಂಗೆ ನಿಂಗೆ ಹಾ ಆ ಮಾಡು, ಆ ಮಾಡು. ತಡೆ ಕೊಡ್ತೆ ತಗೋ. ನಿಂಗೂ ಇಷ್ಟನಾ? ತಗಳೆ ತಗಳೆ, ಜಗಳ ಆಡಡಿ ಜಗಳ ಆಡಡಿ, ತಗೋ. ತಡೆ ತಡೆ, ಕೊಡ್ತೆ ಕೊಡ್ತೆ. ನಿಂಗಪ್ಪ, ನಿಂಗಷ್ಟಿಷ್ಟ ಅಲ್ದ? ನೋಡಿ ವೀಕ್ಷಕರೇ, ಇವ್ರ ನನ್ ಸೀರೆ ತಡಿಯ ರಾಮಚಂದ್ರ. ಹಾ ಹಾ, ಸೀರೆ ಮೆಟ್ಕೊಂಡು ನಿಂತ್ರೆ. ನಮ್ಮ ಹಸುಗಳಿಗಂತೂ ಎಷ್ಟು ಇಷ್ಟ ಈ ಹಲಸಿನ ಹಣ್ಣು. ನಿಮ್ಗೂ ಇಷ್ಟನಾ? ಯಾರ್ಯಾರಿಗೆ ಹಲಸಿನ ಹಣ್ಣು ತುಂಬಾ ಇಷ್ಟ? ತಡಿಯ ರಾಮಚಂದ್ರ. ಎಲ್ಲರದ್ದು ಅಂತ ಅಂತ ನಾನ್ ತಿಂತೀಯ ಹಲಸಿನ ತಿನ್ನು. ಹಲಸಿನಣ್ಣು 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 ಯಾರ್ಯಾರಿಗಿಷ್ಟ ಹಲಸಿನಣ್ಣು? ಕೈ ಎತ್ತಿ. ಯಾರ್ಯಾರಿಗೆ ಹಲಸಿನಣ್ಣು ಇಷ್ಟ?
ಕೊಡ್ತೆ ತಡಿಯ ತಡಿಯ. ಥೋ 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 ಥೋ, ಹಲಸಿನ ಹಣ್ಣಿಗಾಗೆಲ್ಲ ಜಗಳ ಆಡಾಡಿ ಕೊಡ್ತೆ, ಎಲ್ಲರಿಗೂ ಕೊತ್ತೆ. ಇನ್ನು ರಾಶಿ ಇದ್ದು ಜಗಳ ಆಡಾಡಿ ತಗ ಇಲ್ವಾ. ಏ ನೀ ನನ್ ಕರಿಮಣಿ ತಿನ್ನಡ್ದ? ಹಾ ಹಾ, ಅದೆಂತ ಹಾಡಿದ್ದಲ್ಲಿ, ಓ ನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಕರಿಮಣಿ ಭೀಷ್ಮ. ಆಹಾ, ಅಷ್ಟು ಚಂದ ಇದ್ದಾನೆ, ಅಷ್ಟು ಚಂದ ಇದ್ದಾನೆ ನಮ್ಮ ಭೀಷ್ಮ. ಎಷ್ಟು ಚಂದ ಇದ್ದಾನೆ ನೀವೇ ಹೇಳಿ ನೋಡೋಣ. ನಮ್ಮ ಭೀಷ್ಮ ಎಷ್ಟು ಚಂದ ಇದ್ದಾನೆ ಹೇಳಿ ನೋಡೋಣ. ಸರಿ, ಗೋಶಾಲೆಯಲ್ಲಿದ್ದೆ ಬರ್ತೀನಿ. ಗೊತ್ತಾದ್ರೆ ಆಮೇಲೆ ಬಿಡಲ್ಲ. ಒಂದ್ಸತಿ ಅದ್ರ ರುಚಿ ಹತ್ಬಿಟ್ರೆ ಆಮೇಲೆ ಬಿಡಲ್ಲ. ನೋಡೋಣ. ಆಗ್ಬಿಟ್ಟಿದ್ಯಲ್ಲ, ಎಂತಾಗದೆ ಶಾಂತಿ ಅಲ್ಲ?
ಅದು ಕೆಂಪಾಗಿದೆ, ಕೂದಲೆಲ್ಲ ಹೋಗಿದೆ.
ಹೌದು, ಕೂದ್ಲೆಲ್ಲ ಹೋಗದೆಪ್ಪ. ಔಷಧಿ ಹಚ್ಚುತ್ತೆ. ಹಾ, ಎಣ್ಣೆ ಕೊಡ್ತ್ರು ಭಟ್ರ ಹತ್ರ ತಗೋ, ಆ ಎಣ್ಣೆ ಹಚ್ಚುತ್ತೆ ಅದಕ್ಕೆ. ಸುಮಂಗಲ ನೀ ತಿಂತೇನೆ? ಹಾ, ನೀ ತಿನ್ನೆ. ಸ್ವರ್ಣ ತಿಂತಾಳೆ. ಸುಮಂಗಲ ಇನ್ನು ಸಣ್ಣ ತಿಂತ್ಯಾ? ನೋಡು. ಹಾ, ಇದು ಹಾಲು ಕುಡಿತಾ ಇದೆಯಾ ಸುಮಂಗಲ ಕರೆಕ್ಟಾಗಿ? ಅಮ್ಮನೇ ಕುಡಿತದೆ ಬಾಟ್ಲೆಲ್ಲ? ಈ ಔಷಧಿ ಬೇಡ, ಎಣ್ಣೆ ಕೊಡ್ತು ಒಂದು ಆ ಎಣ್ಣೆ ಹಚ್ಚು ಇದಕ್ಕಿಲ್ಲಿ ಹಿಂದ್ಬದಿಗೆ ಅದು ಬೇಡ, ಎಣ್ಣೆ ಹಚ್ಚಿದ್ರಾಯ್ತು ಅದು. ನೋಡಿ ವೀಕ್ಷಕರೇ, ಈ ರೀತಿ ಪ್ರತಿಯೊಂದನ್ನು ನೋಡ್ತಾ ಇರ್ಬೇಕಾಗತ್ತೆ. ಹಸುಗಳೊಂದು ಇದಂದ್ರೆ ಎಷ್ಟೆಷ್ಟೊತ್ತಿಗೆ ಏನೇನಾಗತ್ತೆ. ಇವತ್ತು ನೋಡಿ ಅವಳಿಗೇನೋ ಅಲ್ಲಿ ಹಿಂಭಾಗದಲ್ಲಿ ಇದಾಗಿದೆ, ಚರ್ಮ ಕೂದಲೆಲ್ಲ ಉದುರೋಗಿದೆಯಪ್ಪ ಹಿಂಭಾಗದಲ್ಲಿ ಏನಾಗಿದೆ ನೋಡ್ಬೇಕಾಯ್ತು. ನೋಡಿ ಅದಕ್ಕೆ ಎಂತಂತ ಔಷಧಿ ಹಚ್ಬೇಕು ಇವತ್ತು. ಹಾ ಹಾ ಹಾ, ಆಯ್ತು, ಎಲ್ಲರಿಗೂ ಇದ್ದು ಎಲ್ಲ. ಗೌರಿ ಗೌರಿ ಅಂದ ಆರಿ ಆರಿ ಯಾರಿ ಯಾರದು ಆರದು ಆರಿಗೆದು ಹಲಸಿನಲ್ಲಿ ಯಾರ್ಯಾರಿಗೆ ಪ್ರೀತಿ? ನಮ್ ಗೌರಿಗಂತೂ ಸಿಕ್ಕಾಪಟ್ಟೆ ಪ್ರೀತಿ. ನಿಮ್ಗೆ ಯಾರ್ಯಾರಿಗೆ ಪ್ರೀತಿ? ಗೌರಿ ಗೌರಿ. ಸಿಂಧು ಅಂತ ತೀಡ್ತಾ ಇದ್ದೆ, ಕಣ್ಣಲ್ಲಿ ನೀರು ಬರ್ತದೆ, ಹೀಟ್ ಆಗೋಜಾ? ನೀರೆಲ್ಲ ಕುಡಜ್ಜ ಸರಿಯಾ ನಿನ್ನೆಯ? ಹ್ಞೂ ನೋಡಿ, ಈ ಕಣ್ಣಲ್ಲೂ ನೀರು ಬಂತು. ಅವನೇ ಜಾಣನೆ ಗೌರಿ.
ಇಷ್ಟು ಹನಿ ಹನಿ ಎಲ್ಲ ತಟ್ಟುತ್ತಿಲ್ಲ, ತಾಕ್ತಿಲ್ಲ, ತಿನ್ಲಿಕ್ಕೆ ಬೇಜಾರು ಅವಳಿಗೆ. ಉಂಟು ಇದೇ ಬೇಕಾ? ಇದು ಬೇಯಿಸ್ಕೊಡ್ತೆ, ಇದನ್ನ ಬೇಯಿಸಿ ಕೊಡೋದು. ಹಸಿ ತಿಂದ್ರೆ ಹೊಟ್ಟೆ ನೋವು ಬರ್ತದೆ. ನೋ ಗಂಗೆ, ತಿಂತೀಯ ನೀನು? ಹಲಸಿನ ಹಣ್ಣು ತಿಂದೇ ಇದ್ದವ್ರು ಯಾರಿದ್ದಾರೆ ಹೇಳಿ? ಯಾರಿದ್ದಾರೆ ಹಲಸಿನ ಹಣ್ಣು ತಿಂದೇ ಇದ್ದವರು? ಗಂಗೆ ಬಾರೆ ಗೌರಿ ಬಾರೆ ತುಂಗಭದ್ರೆ ತಾಯಿ ಬಾರೆ. ನಾನು ಸಣ್ಣವಳಿದ್ದಾಗ ಪುಣ್ಯಕೋಟಿ ಹಾಡು ನನ್ನ ಫೇವ್ರೆಟ್ ಹಾಡಾಗಿತ್ತು. ಪ್ರತಿ ಸತಿ ಪುಣ್ಯಕೋಟಿ ಹಾಡು ಕೇಳಿದಾಗ್ಲೂ ನಂಗೆ ಅಳು ಬರ್ತಿತ್ತು. ಆದ್ರೆ ದೊಡ್ಡವಳಾದ್ಮೇಲೆ ನಮ್ಮನೇಲೆ ಇಷ್ಟೆಲ್ಲ ಪುಣ್ಯಕೋಟಿಯರು ಇರ್ತಾರೆ, ಇಷ್ಟೊಂದು ಗೋವುಗಳ ಸೇವೆ ಮಾಡೋ ಅವಕಾಶ ಸಿಗತ್ತೆ ಅಂತ ನಾ ಖಂಡಿತ ಅಂದ್ಕೊಂಡಿರ್ಲಿಲ್ಲ. ಅವಾಗಂತೂ ಅಪ್ಪ ಅಮ್ಮ ಇಬ್ರು ಟೀಚರ್ಸ್ ಆಗಿದ್ರ, ಸೊ ನಮ್ಮ ಮನೆಯಲ್ಲಿ ಕೊಟ್ಟಿಗೆ ಇರ್ಲಿಲ್ಲ. ಅಜ್ಜಿ ಮನೆಗೆ ಹೋದಾಗ ಶಂಕರಜ್ಞ ಮನೆ ಆಕಳನ್ನೇ ನಾವು ಪ್ರೀತಿ ಮಾಡೋದಾಗಿತ್ತು. ನಮ್ಮ ಮನೇಲಿ ಆಕಳಂತೆಲ್ಲ ಇರ್ಲಿಲ್ಲ. ಹಾಗಾಗಿ ನಮ್ಮದೇ ಮನೆಯಲ್ಲಿ ಆಕಳಿರೋದು, ನಾನೇ ಸ್ವತಃ ಈ ಥರ ಆಕಳುಗಳಿಗೆ ಪ್ರೀತಿ ಮಾಡೋದು, ಅವುಗಳಿಗೆ ತಿಂಡಿ ತಿನ್ಸೋದು, ಇಂಥದ್ದೆಲ್ಲ ಒಂದಿನ ಬರುತ್ತೆ ಅಂತ ಕನಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ಬ್ರಹ್ಮರ್ಷಿ ದೈವರಾತ್ರ ಆಶೀರ್ವಾದದಿಂದ ನಾನು ಈ ಮನೆಗೆ ಬಂದೆ. ಎಲ್ಲ ಗೋಮಾತೆಯರ ಆಶೀರ್ವಾದ ಸಿಗೋ ಹಾಗಾಯ್ತು. ಎಷ್ಟು ಜೀವನ ಅನ್ನೋದು ಒಂಥರ ವಿಚಿತ್ರ ಅಲ್ವಾ? ನಾವು ಅಂದ್ಕೊಳ್ಳದೆ ಇರೋದೆಲ್ಲ ನಮಗೆ ಆ ಭಗವಂತ ಕರುಣಿಸ್ಬಿಡ್ತಾನೆ. ನೀ ಎಂತಕ್ಕೆ ತಿಂತಾರೆ? ಇದೇ ಫುಲ್ ಬೇಕಾ? ಹಾ, ಎಲ್ಲ ಜೋರಿದ್ದಾರೆ, ಒಂದೊಂದೇ ಕೊಟ್ರೆ ಬೇಡಂತೆ, ಫುಲ್ ತಿನ್ನು. ಎಸ್ ಗಂಗೆ. ಹಾ ಹಾ ಹಾ. ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತ್ತಿಹ ಕರ್ನಾಟ ದೇಶದ. ಇಲ್ಲಿ ಗೌರಿ, ಗೌರಿ, ಅವಳಿಗೆ ಸಣ್ಣ ಸಣ್ಣ ಪೀಸ್ ಕೊಡ್ತೇನಂತ ಸಿಟ್ಟು. ಕುತ್ತಿಗೆ ಕಿವಿ ನೋಡಿ ಹೆಂಗ್ ಮಾಡ್ತಿದ್ದಾಳಂತ. ಗೌರಿ ನಿಂಗೆ ಇಲ್ಲಿ ಬಾ, ಇಲ್ಲೇ ಇದ್ದು ಹಿಡಿತು ಕೊಡ್ತೆ ಬಾ. ಗೌರಿ ಬಾ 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 ಬಾ, ಕೊತ್ತೆ ಬಾ ಈ ಕಡೆ ಬಾರಮ್ಮ. ಇಷ್ಟು ಹನಿ ಕೊತ್ತೇನಂತ ಬೇಜಾರ ನಿಂಗೆ? ಬೇಜಾರಾ? ಬೇಜಾರು. ಬಾ ಇಲ್ಲಿ. ಅಯ್ಯೋ, ಇಷ್ಟು ದೊಡ್ಡ ದೇಹಕ್ಕೆ ಇಷ್ಟು ಸ್ವಲ್ಪ ಯಾಕೆ ಸಾಕಾಗತ್ತೆ ಅಂತ ಕೇಳ್ತಾ ಇದೀಯಾ?
ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ ಕರ್ನಾಟ ದೇಶದೊಳಿರುವ ಕಾಳಿಂಗನೆಂಬ ಗೊಲ್ಲನ ಕಥೆಯ. ಉದಯ ಕಾಲದೊಳೆದ್ದು ಗೊಲ್ಲನು ನದಿಯ ಸ್ನಾನವ ಮಾಡಿಕೊಂಡು. ಕೊತ್ತೆ ಕೊತ್ತೆ ಕೊತ್ತೆ. ಹಲಸಿನ ಹಣ್ಣು ಯಾರಿಗೆ ಬೇಕಪ್ಪ? ಹಾ ಹಾ, ಇದೆಂತ ಇದೆಂತ ವೇಷ? ಬಲಭೀಮಂಗ್ ಬೇಕಾ? ನಿಂಗ್ ಬೇಕಾ? ನಿಂಗ್ ಬ್ಯಾಡ್ದಾ? ಆಯ್ತದು. ನೋಡಿ ಪಪ್ಪಿ ಕೊಡೋದು. ಬಲಭೀಮ, ನಿಂಗೆ ಎಂತದೆ? ಎಂತ ಮಗ? ತಗೋ ತಿನ್ನು. ನೀನೇ ತಿಂತೀಯನ? ಅದಕ್ಕೆ ಕೊಡುದು ಬೇಡ್ದನ? ನೀ ಎಂತಕ್ ಬೇಡ ಹೇಳ್ತೀನಿ? ನಿಂಗೆ ಹಲಸಿನ ಹಣ್ಣು. ಇಂಥವ್ರು ಇದ್ದಾರಾ ಭೂಮಿ ಮೇಲೆ? ಹಲಸಿನ ಹಣ್ಣು ಇಷ್ಟ ಆಗದಿದ್ದವ್ರು ನೀವು ಯಾರಾದ್ರೂ ಇದ್ದೀರಾ? ನೋಡಿ ನೋಡಿ. ಓಹೋ ಓಹೋ, ಹಲಸಿನ ಹಣ್ಣೇ ಇಷ್ಟ ಇಲ್ವಾ ನಿಂಗೆ? ಅಥವಾ ಇಷ್ಟು ಸ್ವಲ್ಪ ಕೊಡ್ತಿದ್ದೀನಿ ಅಂತ ಹಿಂಗ್ ಮಾಡ್ತಿದ್ಯಾ? ಏನು ಕತೆ ಎಂತ ನಿಂದು? ಕತೆ ಎಂತ? ಒಬ್ಬ ಶಿಟ್ಟೆ ಶಿಟ್ಟೆ. ಅಲರ್ಜಿ ಹಲಸಿನ ಹಣ್ಣು. ನೀ ತಿನ್ನಪ್ಪ. ತಡಿಯ, ನಿಂಗೆ ಕೊಟ್ರೆ ಎಲ್ಲ ಬೇಕು, ಎಲ್ಲರಿಗ ಆಗಡದ. ಯಾರ್ಯಾರಿಗಿಷ್ಟ ಹಲಸಿನ ಹಣ್ಣು? ಕೈ ಎತ್ತಿ. ಎಲ್ರಿಗೂ ಕೊಡ್ತಲ್ಲ, ಬೇಯಿಸ್ತಾ ಇದ್ದೋ, ಬೇಯಿಸ್ಕೊಂಡು ಎಲ್ಲರಿಗೂ ಕೊಡ್ತಾರೆ, ರಾಶಿ ರಾಶಿ ಕೊಡ್ತಾ. ಓಕೆ, ನಾನು ನೋಡಿ ಸ್ವಲ್ಪ ಸ್ವಲ್ಪ ಕೊಡ್ತೀನಂತ ಇವ್ರದೆಲ್ಲ ಗಲಾಟೆ ಯಾಕೆ ಅಂತ ಗೊತ್ತಾಯ್ತು ನನಗೆ. ಹಲಸಣ್ಣು ಇಷ್ಟ ಇಲ್ಲ ಅಂತಲ್ಲ, ಸ್ವಲ್ಪ ಕೊಡ್ತಿದ್ದೀನಿ ಅಂತ. ತಗ, ಇದನ್ನೇ ತಗತ್ಯಾ? ಹಾ, ಇದನ್ನೇ ಕೊಟ್ರೆ ತಿನ್ಲಿಕ್ಕೆ ರೆಡಿ. ಹಾ, ಚಿಕ್ಕದ ಪೀಸ್ ಕೊಟ್ರೆ ಬೇಡ. ಗೊತ್ತಾತು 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 ನಂಗೆ ಗೊತ್ತಾತು. ಹೊಟ್ಟೆ ನೋವು ಬತ್ತು. ಭಾಗೀರಥಿ, ಅಯ್ಯೋ ರಾಮ. ತಡ ತೀಡಡ ನೋಡು, ಕಣ್ಣಲ್ಲೆಲ್ಲ ನೀರು ಬಂಜುಲಿ ಇಲ್ವಾ? ಕಣ್ಣಲ್ಲಿ ನೀರು ಬಂಜು ಒರ್ಸ್ಕೊಡ್ತೆ. ಹಾ, ಈಗ ಜಾಸ್ತಿ ಕೊಡ್ತಪ್ಪ, ಕಡೆ ಬೇಯಿಸ್ಕೊತ್ತ ಆಮೇಲೆ ಕೊಡ್ತ. ಬೇಯಿಸಿ ಹಸಿದೆಲ್ಲ ರಾಶಿ ತಿನ್ಲಕ್ಕಿಲ್ಲ, ಹನಿ ಹನಿನೇ ತಿನ್ನ ಹಸಿದ. ನೀ ಎಂತ ತಿಂತೀಯ ಭಾಗೀರಥಿ? ತಡಿಯೇ ಭಾಗೀರಥಿ, ನಿಂಗೆ ಇದೇ ಕೊಡ್ತೆ ತಡಿ, ಚೂರು ಚೂರು ಕೊಡ್ತೆ. ಅಲ್ಲಿ ಸಾಧ್ವಿ ಕಾಯ್ತಾ ಇದ್ದು, ಸಾಧ್ವಿ ಹತ್ರ ಹೋಗೋ. ಸಾಧ್ವಿ, ಹಾ ಸಾಧ್ವಿ, ಬಲಭೀಮ ನಮ್ಮ ಹೇಳು. ಓ ಬೋ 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 ಸಾಧ್ವಿ. ಎಲ್ರಿಗೂ ನೋಡಿ ಈಗ ಹನಿ ಹನಿ ಕೊಡ್ತಾ ಇದ್ದೆ, ಬೇಜಾರು ಮಾಡ್ಕೊಳ್ಳಿ ಪಾಪ, ಅವಳೆಲ್ಲ ಹೆಂಗ್ ನೋಡ್ತಿದ್ಲು ನನ್ನ ಭಾಗೀರಥಿ. ಕೊಡ್ತೆ. ಆಮೇಲೆ ಇಲ್ಲಿ ನೋಡಿ ದೊಡ್ಡ ದೊಡ್ಡ ಪಾತ್ರೆಲಿ ಬೇಯಿಸ್ತಾ ಇದ್ದು, ಬೇಯಿಸಿ ಚಲೋ ಮಾಡಿ ಕೊಡ್ತು ಆಯ್ತಾ. ಅಲ್ದ ಬೇಯಿಸ್ಕೊಂಡ್ಕೊಂಡು ತಿಂದ್ರೆ ನಿಂಗೆ ಓಕೆ, ಜೀರ್ಣಕ್ಕೆ ಈಸಿ ಆಗ್ತು. ಹಾಗೆ ತಿಂದ್ರೆ ಹಸಿದಿಷ್ಟೆಲ್ಲ ರಾಶಿ ತಿಂದ್ರೆ ಎಂತ ಆಗ್ತು, ಹೊಟ್ಟೆ ನೋವು ಬತ್ತು ಕಡೆಗೆ. ಹಾ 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 ಸುರಭಿ, ಸಿಂಧು, ಅಂಬಾ. ಶಬಲೆ. ರುಚಿ ರುಚಿದ್ದ ರುಚಿದ್ದ. ಅಬ್ಬ ತಡೆ ತಡೆ, ಕೊತ್ತೆ ಕೊತ್ತೆ. ಹಾ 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 ಬಲರಾಮ ಹೆಂಗಿದ್ದೆ? ನಮಸ್ತೆ ವೀಕ್ಷಕರೇ, ನೋಡಿ ನಮ್ಮ ಬಲರಾಮ ಆರಾಮಾಗ್ತಾ ಇದ್ದಾನೆ ಪಾಪ. ಎಲ್ಲ ಆಂಟಿಬಯೋಟಿಕ್ ಅದು ಇದು ಅಂತ. ಓಹೋ, ನಾಲ್ಗೆ ಮೇಲೆ ಇಟ್ಟರಷ್ಟು ತಿಂಬುದಾ? ನೋಡಿ, ನಾಲ್ಗೆ ಮೇಲೆ ನಾ ಇಡ್ಬೇಕು, ಅವ್ಳು ತಿಂತಾಳೆ. ಹಾ ಅಲ್ದಾ? ಹಾ ಚಲೋ ಇದ್ದೆ ನಿನ್ನ ಐಡಿಯಾ, ಚಲೋ ಇದ್ದೆ. ವೀಕ್ಷಕರೇ, ಈ ಸತಿ ನಮ್ಮ ಎಲ್ಲ ಅಂಗಾರಕ ಸಂಕಷ್ಟಿ ಬಂದಿದೆ. ಈ ಸತಿ ಜೂನ್ 25, 2024ನೇ ಇಸ್ವಿಯಂದು ಮಂಗಳವಾರದ ದಿನ ಸಂಕಷ್ಟಿ ಬಂದಿದೆ. ಈ ಶುಭ ದಿನದಂದು ನಮ್ಮೆಲ್ಲ ಈ ಹಸುಗಳಿಗೆ ನೀವು ಕೂಡ ಗೋಗ್ರಾಸ ಸೇವೆಯನ್ನು ನೀಡ್ಬೋದು. ಗೋಗ್ರಾಸ ಸೇವೆ ಹಾಗೆ ಇಂದ್ರಯಜ್ಞ, ರುದ್ರಾಭಿಷೇಕ, ಧನ್ವಂತರಿ ಪೂಜೆ ಎಲ್ಲ ಇರುತ್ತೆ. ಇಲ್ಲೇ ನೀವು ಏನಾದರೂ ಬಂದು ಪೂಜೆಯಲ್ಲಿ ಅಟೆಂಡ್ ಆಗ್ತೀರಾ ಅಂದರೆ ಮೋಸ್ಟ್ welcome, ಬನ್ನಿ. ಹಾಗೆ ವಿಶೇಷತೆ ಅಂತಂದರೆ ಈ ಪೂಜೆಯಲ್ಲಿ ಪಾಲ್ಗೊಳ್ಳಲು ನೀವು ಯಾವುದೇ ರೀತಿಯ ಹಣ ಪಾವತಿ ಮಾಡಬೇಕಾಗಿಲ್ಲ.
ಯಾವುದೇ ರೀತಿಯ ಹಣ ಪಾವತಿ ಮಾಡುವ ಅಗತ್ಯ ಇಲ್ಲ. ನೀವು ಸಂಪೂರ್ಣ ಉಚಿತವಾಗಿ ಈ ಒಂದು ಪೂಜೆಯ ಸೌಲಭ್ಯವನ್ನ ಪಡ್ಕೊಳ್ಬಹುದು. ನಾವು ಪ್ರತಿಯೊಬ್ಬರಿಗಾಗಿ ನಮ್ಮ ಇಡೀ ದೇಶದ ಕಡೆ ಭಾಗೀರಥಿ ಕೊತ್ತೆ ದೇಶದ ಪ್ರತಿಯೊಬ್ಬ ಪ್ರಜೆಗೂ, ಪ್ರತಿಯೊಬ್ಬ ವ್ಯಕ್ತಿಗೂ, ಪ್ರತಿಯೊಬ್ಬ ಭಾರತೀಯನಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಮಾಡ್ತಾ ಇರೋ ಪೂಜೆ. ಹಾಗಾಗಿ ನೀವೇನಾದ್ರೂ ಬರ್ಲಿಕ್ಕೆ ಸಾಧ್ಯ ಇದೆ ಅಂತಂದ್ರೆ ಜೂನ್ 25ನೇ ತಾರೀಕು ಅಭಿಷೇಕ, ಪಶುಪತಿಗೆ ರುದ್ರಾಭಿಷೇಕ, ಜೊತೆಯಲ್ಲಿ ಗೋಪೂಜೆ ಹಾಗೂ ಗೋಗ್ರಾಸ ಸೇವೆ ಇರುತ್ತೆ. ನಿಮ್ಮೆಲ್ಲರ ಆರೋಗ್ಯಕ್ಕಾಗಿ ಪ್ರಾರ್ಥನೆ ಇರುತ್ತೆ. ಯಾರ್ಯಾರಿಗೆ ಬರೋಕ್ಕಾಗಲ್ಲ ನೀವು ನನ್ನ 8762845044 ಈ ಸಂಖ್ಯೆಗೆ ನಿಮ್ಮ ಹೆಸರನ್ನಾಗ್ಬೋದು, ಈ ಪೂಜೆಯಲ್ಲಿ ಪಾಲ್ಗೊಳ್ಬೋದು. ಓಹೋ, ಗೌರಿಗೇನೋ ವೈಟ್ ಡಿಸ್ಚಾರ್ಜ್ ಆಗ್ತಾ ಇದೆಯಲ್ಲ, ಅದೇ ಕೊತ್ತೆ ತಡಿಯ. ಗೌರಿಗೆ ಡಿಸ್ಚಾರ್ಜ್ ಆಗ್ತಾ ಇದೆ, ನೋಡೋಣ, ಚೆಕ್ ಮಾಡೋಣ ಎಂತಾಗಿದೆ ಅಂತ. ಆತು ಆತು ಮರೆ, ತಗೋ. ಆತ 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 ಆತ. ನಿನ್ ದೇಹಕ್ಕೆ ಇಷ್ಟು ಜೀರ್ಣ ಆಗ್ತೋಳು ಕೊಟ್ಟಿದ್ದೆ, ಮತ್ತೆ ಯಾರಿಗೂ ಅಷ್ಟು ದೊಡ್ಡದು ಕೊಟ್ಟಿದ್ನಿಲ್ಲ, ಗೊತ್ತಾತಾ? ಸರಿ, ಜಗತ್ ಜಗತ್ ತಿನ್ನು, ಜಗತ್ ಜಗತ್ ತಿನ್ನು, ಹೊಟ್ಟೆ ನೋವು ಬಪ್ಲಕ್ಕಾಗ ಆಮೇಲೆ. ತಾಜಾ ತಾಜಾ ಹಲಸಿನಣ್ಣು, ಯಾವುದೇ ಕೆಮಿಕಲ್ ಇಲ್ಲ, ಪೆಸ್ಟಿಸೈಡ್ಸ್ ಇಲ್ಲ, ಯಾವುದೇ ರಾಸಾಯನಿಕಗಳಿಲ್ಲ, ಅಂಥ ಒಂದು ಶುದ್ಧ ಆಹಾರ ತಿನ್ನಕ್ಕೆ ಮನುಷ್ಯರಷ್ಟೇ ಅಲ್ಲ, ನಮ್ಮ ಗೋವುಗಳು ಕೂಡ ತುಂಬಾನೇ ಲಕ್ಕಿ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ನಾನು ಹೊರಗೆ ಬಿದ್ದರೆ ಸಾಕು, ರಸ್ತೆ ಬದಿಯಲ್ಲಿರುವಂಥ ರಟ್ಟು, ಕಾಗದ, ಪ್ಲಾಸ್ಟಿಕ್, ಅಷ್ಟೇ ಅಲ್ಲದೆ ಇಲ್ಲಿ ಗೋಕರ್ಣದ ಕೆಲವೊಂದು ನಾನ್ ವೆಜ್ ರೆಸ್ಟೋರೆಂಟ್ ಎದುರುಗಡೆಯಲ್ಲಿ ದನಗಳ ಗುಂಪೇ ಇರುತ್ತೆ. ಯಾಕೆ? ಯಾಕಂದ್ರೆ ಸಂಜೆ ಆದ್ರೆ ಅಲ್ಲಿಯ ಆಹಾರ ಪದಾರ್ಥಗಳ ವೇಸ್ಟ್ ಏನಿದೆ ನೋಡಿ ವೀಕ್ಷಕರೇ, ಗೋಮಾತೆ ಅಂತ ನಾವು ಪೂಜೆ ಮಾಡುವ ಈ ಗೋವುಗಳಿಗೆ ನಮ್ಮ ಈ ಒಂದು ನಾನ್ ವೆಜ್ ಫುಡ್ಡನ್ನು, ಅದರ ಫುಡ್ ವೇಸ್ಟನ್ನು ತಿಂದು ಅವು ಬದುಕ್ತಾ ಇದೆ ಅಂತಂದ್ರೆ ಇದಕ್ಕಿಂತ ಕೆಟ್ಟ ಕಾಲ ಬೇರೆ ಬೇಕಾ? ಇದಕ್ಕಿಂತ ಶೋಚನೀಯ ಪರಿಸ್ಥಿತಿ ಇನ್ನೊಂದು ಬೇಕಾ? ತುಂಬಾ ಬೇಜಾರಾಗತ್ತೆ. ಆದ್ರೆ ಅವರೆಲ್ಲರನ್ನೂ ಕರ್ಕೊಂಡು ಬಂದು ಇಲ್ಲಿ ಇಟ್ಕೊಳ್ಳೋಕೆ ಈಗ ನೀವು ನೋಡ್ತಿದ್ದೀರಾ, ಗೋಶಾಲೆ ತುಂಬಿಕೊಂಡಿದೆ. ಗೋಶಾಲೆಯಲ್ಲಿ ಮತ್ತೆ ಸ್ಥಳದ ಅಭಾವ ಕೂಡ ಇರುವಂಥದ್ದು. ನಾವು 3 ಹಸುವಿನಿಂದ ಶುರು ಮಾಡಿದ್ವಿ, ಇವತ್ತಿಗೆ ಅದು 80 ಹಸುವಿಗೆ ಬಂದಿದೆ. ಈಗಾಗಲೇ ಹೊಸ ಗೋಶಾಲೆಯನ್ನ ಕೂಡ ಮೊನ್ನೆ ರಾಮನವಮಿಯ ದಿನ ನೀವು ನೋಡಿದ್ರಿ ಅಲ್ವಾ, ಹೊಸದಾದ ಕರುಗಳಿಗಾಗಿಯೇ ಇನ್ನೊಂದು 14 ಕರುಗಳನ್ನ ಕಟ್ಟುವಷ್ಟು ಕೆಪಾಸಿಟಿ ಇರುವಂತಹ ಇನ್ನೊಂದು ಹೊಸ ಯೂನಿಟ್ ಅನ್ನ ಕೂಡ ನಾವು ಓಪನ್ ಮಾಡಿದ್ವಿ. ಆದ್ರೂ ಜಾಗ ಕಮ್ಮಿ ಆಗ್ತಾ ಇದೆ, ಆದ್ರೂ ಗೋಶಾಲೆಯಲ್ಲಿ ಜಾಗ ಸಾಕಾಗ್ತಾ ಇಲ್ಲ. ಹಾಗಾಗಿ ಎಷ್ಟೋ ಸತಿ ನೋಡಿದಾಗ ಇಲ್ಲಿ ಅಟ್ಲೀಸ್ಟ್ ನಮ್ಮ ಈ ಹಸುಗಳಿಗೆ ತಾಜಾ ತಾಜಾ ಹಣ್ಣು, ಎಲ್ಲ ರಾಸಾಯನಿಕ ಇಲ್ಲದೆ ಇರುವಂಥ ಆಹಾರ ಸಿಗ್ತಾ ಇದೆ ಅಂತಂದ್ರೆ, ಅಂಥ ಆಹಾರವನ್ನು ಒದಗಿಸಿಕೊಡೋ ಸೌಲಭ್ಯ ನಮಗಾಗ್ತಾ ಇದೆ ಅಂತಂದ್ರೆ ಇದು ನಮ್ಮ ಪುಣ್ಯ ಅಂತ ನಾನು ಅನ್ಕೋತೀನಿ. ಹಾಗೆ ನೀವು ಕೂಡ ನಮ್ಮ ಈ ಗೋಸೇವೆಯಲ್ಲಿ ಪಾಲ್ಗೊಳ್ಬೋದು. ಇಲ್ಲಿ ಬಂದು ಉಳ್ಕೊಂಡು ಗೋಸೇವೆಯನ್ನು ನೀವು ಮಾಡ್ಬೋದು, ಅಥವಾ ಬಂದು ನೀವು ಈ ಗೋಶಾಲೆಯನ್ನು ನೋಡ್ಕೊಂಡು ಹೋಗ್ಬೋದು. ಅಷ್ಟೇ ಅಲ್ಲದೆ ನೀವೇನಾದರೂ ಪ್ರತಿನಿತ್ಯ ಅಥವಾ ಪ್ರತಿ ತಿಂಗಳು ನಿಮ್ಮ ಈ ಒಂದು ಏನು ಹಣದಲ್ಲಿ ಹಸುಗಳಿಗಾಗಿ ಏನಾದರೂ ಎತ್ತಿಡಕ್ಕೆ ಸಾಧ್ಯ ಆಗತ್ತೆ ಅಂತಂದರೆ, 1 ರೂಪಾಯಿ ಆದರೆ 1 ರೂಪಾಯಿ ಅದು ಎತ್ತಿಡಕ್ಕೆ ಸಾಧ್ಯ ಆಗತ್ತೆ ಅಂದರೆ ಅದನ್ನು ಎತ್ತಿಟ್ಟು ಈ ಗೋವುಗಳ ಆಹಾರಕ್ಕಾಗಿನೋ ಅಥವಾ ಗೋವುಗಳ ಔಷಧಿಗಾಗಿನೋ, ಈಗ ನೀವು ನೋಡ್ಬೋದು ಅಲ್ಲಿ ಸುಮಂಗಲನಿಗೆ ಹುಷಾರಿರ್ಲಿಲ್ಲ, ಬಲರಾಮನಿಗೆ ಆಪ್ರೇಷನ್ ಆಯಿತು, ಈಗ ಗೌರಿಗೇನೋ ಸ್ವಲ್ಪ ಪ್ರೊಲ್ಯಾಪ್ಸ್ ಆದಾಗೇನೋ ಅನಿಸ್ತಾ ಇದೆ. ಸೊ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಆರೋಗ್ಯದ ಸಮಸ್ಯೆಗಳು ದಿನ ದಿನ ಬರ್ತಾ ಇರುತ್ತೆ. ಹಾಗಾಗಿ ಪ್ರತಿ ತಿಂಗಳ ಗೋವುಗಳ ಔಷಧಿಯ ಖರ್ಚು, ಆಹಾರ, ಅವುಗಳ ವ್ಯವಸ್ಥೆ, ಅವುಗಳಿಗೆ ಬೇಕಾದಂಥ ಆರೈಕೆ, ಹಾಗೆ ಇಲ್ಲಿ ವರ್ಕ್ ಮಾಡ್ತಾ ಇರುವಂಥ ಲೇಬರ್ಸ್ಗಳ ಚಾರ್ಜ್, ಸೊ ಇದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಖಂಡಿತ ನೀಡ್ಬೋದು. ಆ್ಯಂಡ್ ಅಷ್ಟೇ ಅಲ್ಲದೆ ನಮ್ಮದು ರಿಜಿಸ್ಟರ್ಡ್ ಗೋಶಾಲೆ ಆಗಿರೋದ್ರಿಂದ ನೀವು ನಮ್ಮ ಗೋಶಾಲೆಗೆ ಧನ ಸಹಾಯ ಮಾಡಿದಲ್ಲಿ ನಿಮಗೆ ಟ್ಯಾಕ್ಸ್ ಬೆನಿಫಿಟನ್ನು ಕೂಡ ನೀವು ಪಡ್ಕೊಳ್ಬೋದು. ಸೊ ನೀವೇನಾದರೂ ಟ್ಯಾಕ್ಸ್ ಬೆನಿಫಿಟ್ ಬೇಕು ಅನ್ನೋ ಕಾರಣಕ್ಕೆ ಎಲ್ಲಾದರೂ ಡೊನೇಟ್ ಮಾಡಲಿಕ್ಕೆ ಹುಡುಕ್ತಾ ಇದ್ದರೆ ದಯವಿಟ್ಟು ನಮ್ಮ ಈ ಒಂದು ಬ್ರಹ್ಮರ್ಷಿ ದೈವರಾತ ಗೋಶಾಲೆಗೆ ನಮ್ಮ ಈ ಹಸುಗಳ ಆಹಾರಕ್ಕಾಗಿ ನೀವು ಡೊನೇಟ್ ಮಾಡ್ಬೋದು. ಆಗ ನಿಮಗೆ ಹಸುಗಳಿಗೆ ಆಹಾರವನ್ನು ಸಪ್ಲೈ ಮಾಡಿದ ಅಥವಾ ಹಸುಗಳಿಗೆ ಔಷಧಿಯನ್ನು ನೀಡಿದ ಒಂದು ಸಂತೃಪ್ತಿಯೂ ಇರುತ್ತೆ. ಅಟ್ the same time ನಿಮ್ಮ ಟ್ಯಾಕ್ಸ್ ಬೆನಿಫಿಟ್ಸ್ಗಳು ಕೂಡ ನಿಮಗೆ ಲಭ್ಯ ಇರುತ್ತೆ. ಹಾಗಾಗಿ ಓ ನೋಡಿ ಎಷ್ಟು ಅಯ್ಯೋ ಬಂಗಾರ ನಂದು ಬಲಭಿಮ. ಸೊ ಹೀಗೆ ನಮ್ಮ ಈ ಒಂದು ಗೋಶಾಲೆಯಲ್ಲಿ ಇರುವಂತಹ ಗೋವುಗಳಿಗೆ ಇಂಥ ಒಂದು ಒಳ್ಳೆಯ ರೀತಿಯ ಆರೈಕೆ, ಪ್ರೀತಿ, ಆಹಾರ, ಔಷಧಿ ವ್ಯವಸ್ಥೆಯನ್ನ ಮಾಡಲಿಕ್ಕೆ ಸಹಕಾರ ನೀಡಿದ ನಿಮ್ಮೆಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು. ಇದೇ ಬರುವ ಜೂನ್ 25, 2024ನೇ ಇಸವಿ ಅಂಗಾರಕ ಸಂಕಷ್ಟಿಯಂದು ನಮ್ಮಲ್ಲಿ ಮತ್ತೆ ಗೋಗ್ರಾಸ ಸೇವೆ ನಡೀತಾ ಇದೆ. ಈ ಸೇವೆಗಾಗಿ ನಾವು ಯಾವುದೇ ಹಣವನ್ನು ಚಾರ್ಜ್ ಮಾಡ್ತಾ ಇಲ್ಲ. ಯಾಕಂದ್ರೆ ಯಾವೊಬ್ಬ ವ್ಯಕ್ತಿಗೆ ಗೋಗ್ರಾಸ ಸೇವೆಯಲ್ಲಿ ಪಾಲ್ಗೊಳ್ಬೇಕು ಅಥವಾ ತನ್ನ ಇರುವಂಥ ಕಷ್ಟಗಳಿಗಾಗಿ ಗೋಮಾತೆಯರಿಗೆ ನಾನು ಪೂಜೆ ಸಲ್ಲಿಸ್ಬೇಕಂತ ಇದೆಯೋ, ಆದರೆ ಹಣಕಾಸಿನ ಅಭಾವದ ಕಾರಣದಿಂದಾಗಿ ಪೂಜೆಯನ್ನು ಸಲ್ಲಿಸಲಿಕ್ಕೆ ಆಗ್ತಾ ಇಲ್ವೋ ಅಂಥವರೆಲ್ಲರಿಗೂ ಈ ವಿಡಿಯೋವನ್ನು ಈಗಲೇ ಶೇರ್ ಮಾಡಿ. ಅವರೆಲ್ಲರೂ ನಿಮ್ಮೆಲ್ಲರೂ ನಿಮ್ಮ ಹೆಸರನ್ನು ಕಳಿಸ್ಕೊಡಿ. ನಾವು ನಿಮಗಾಗಿ ಪ್ರಾರ್ಥನೆಯನ್ನು ಖಂಡಿತವಾಗಿಯೂ ಮಾಡ್ತೇವೆ. ಹಾಗೇನೆ ನಿಮ್ಮಿಂದ ಏನಾದರೂ ಯಕಶ್ಚಿತ್ ಸಹಾಯ ಮಾಡೋಕ್ಕೆ ಸಾಧ್ಯ ಆದರೆ, ನಮ್ಮ ಈ ಗೋಮಾತೆಯರಿಗೆ ಏನಾದರೂ ಕೊಡಬೇಕು ಅಂತ ನಿಮ್ಗೆ ಅನಿಸಿದ್ರೆ ನಮ್ಮ ಗೋಶಾಲೆಗೆ ನೀವು ಆಹಾರ ರೂಪದಲ್ಲೋ, ಮೇವಿನ ರೂಪದಲ್ಲೋ ಅಥವಾ ಧನ ಸಹಾಯದ ರೂಪದಲ್ಲಿ ಕೂಡ ನೀವು ಕಾಂಟ್ರಿಬ್ಯೂಟನ್ನು ಮಾಡ್ಬೋದು. ಇನ್ನೊಮ್ಮೆ ನಿಮ್ಮೆಲ್ಲರ ಪ್ರೀತಿ ಹಾಗೂ ಸಹಕಾರಕ್ಕೆ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಲೈವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಲಭೀಮ, ಓ ಬಲಭೀಮ, ಹೇಳು ಎಲ್ಲರಿಗೂ ರಾಮ್ ರಾಮ್ ಹೇಳು. ರಾಮ್ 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 ಬಲಭೀಮ ರಾಮ್ ರಾಮ್. ಶುಭ ವಿದಾಯ.